KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ನಗರಸಭೆ ಅಧ್ಯಕ್ಷರದು ಕಳೆದ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಏನು ಅದು ಪ- ಮೊದಲನೇ ಹಂತದ್ದು. ಈಗ ಮತ್ತೆ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಆ ಡೇಟ್ ಅನೌನ್ಸ್ ಆಗಬೇಕು. ಅದ್ರ ಬಗ್ಗೆ ತಮ್ಮ ಪಕ್ಷದಿಂದ ಯಾವ ಯಾವ ಥರ ಇಂಪ್ಲಿಮೆಂಟ್ಸ್ ಆಗ್ತದೆ ಸರ್? ನಿಮ್ಮ ಪಾತ್ರ ಏನಿರುತ್ತೆ ಸರ್ ಅದು?
ಇದರಲ್ಲಿ ನಮ್ಮ ಏನು ಈಗ ಡೇಟು ಇದು ಕ್ಯಾಟಗರಿ ಅನೌನ್ಸ್ ಆಗಿದೆ, ಡೇಟು ಕೂಡ ಸದ್ಯದಲ್ಲೇ ಅನೌನ್ಸ್ ಆಗಲಿದೆ. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ನಮ್ಮ ಎಲ್ಲ ಕೌನ್ಸಿಲರ್ಗಳು, ನಮ್ಮ ಏನು ನಗರಸಭೆಯಲ್ಲಿ ಇದ್ದಾರೆ ಎಲ್ಲ ಕೌನ್ಸಿಲರ್ಗಳು ಕೂಡ ಒಟ್ಟಾಗಿದ್ದಾರೆ. ಹಂಗಾಗಿ ಖಂಡಿತ ಏನು ಅವ್ರುಗಳೆಲ್ಲ ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ ತೀರ್ಮಾನವಾಗಿರುತ್ತೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅವ್ರುಗಳೆಲ್ಲ ಏನು ತೀರ್ಮಾನ ಮಾಡಿ ಅದಕ್ಕೆ ತೀರ್ಮಾನ ತಗೊಳ್ಳೋದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಅವ್ರ ಜೊತೆಲಿ ಇರುತ್ತೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಬೇಗನೆ ಯಾರೋ ಒಬ್ಬರು ನಮ್ಮಲ್ಲಿ ನಮ್ಮ ಏನ್ ಕೌನ್ಸಿಲರ್ಗಳಿದ್ದಾರೆ ಎಲ್ಲರೂ ಒಟ್ಟಾಗಿ ಸೇರಿ ಖಂಡಿತ ಯಾರೋ ಒಬ್ಬರು ನಮ್ಮಲ್ಲಿ ಒಬ್ರು ಕೌನ್ಸಿಲರು ಮತ್ತೆ ವೈಸ್ ಪ್ರೆಸಿಡೆಂಟ್ ಮತ್ತೆ ಪ್ರೆಸಿಡೆಂಟ್ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಖಂಡಿತ ಭಗವಂತನ ಆಶೀರ್ವಾದ ಇದೆ, ಒಳ್ಳೇದಾಗ್ಲಿ. ಯಾರೇ ಆಗ್ಲಿ ನಮ್ಮವರು ಅಧ್ಯಕ್ಷರು ಉಪಾಧ್ಯಕ್ಷರು ಆಗೋಂಥವ್ರಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನಮ್ಮಲ್ಲಿ ನಗರಸಭೆಯಲ್ಲಿ ಈ ನಮ್ಮ ಶಿಡ್ಲಘಟ್ಟ ಏನು ಟೌನಲ್ಲಿ ಬಹಳ ಹಿಂದುಳಿದಿದೆ, ಅದಕ್ಕೆಲ್ಲ ಹೆಚ್ಚಿನ ಒತ್ತು ಕೊಟ್ಟು ಖಂಡಿತ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಖಂಡಿತ ಒಳ್ಳೇದಾಗತ್ತೆ. ಆದಷ್ಟು ಬೇಗನೆ ಸದ್ಯದಲ್ಲೇ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗ್ತಾರೆ. ಖಂಡಿತ ನೂರಕ್ಕೆ ನೂರು ನಮ್ಮವರೇ, ನಮ್ಮ ಕಾಂಗ್ರೆಸ್ ಪಕ್ಷದವರೇ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಎಲ್ರಿಗೂ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ.
ಸರ್, ಜನಾಂದೋಲನ ಕಾರ್ಯಕ್ರಮದಲ್ಲಿ ಆ, ಎಲ್ಲ ಸಚಿವರನ್ನು ಭೇಟಿ ಮಾಡಿರ್ತೀರಿ, ಮಾನ್ಯ ಮುಖ್ಯಮಂತ್ರಿಗಳನ್ನ, ಡಿ ಸಿ ಎಮ್ ಅವ್ರನ್ನೆಲ್ಲ ಭೇಟಿ ಮಾಡಿರ್ತೀರಿ. ಶಿಡ್ಲಘಟ್ಟಕ್ಕೆ ಅಭಿವೃದ್ಧಿ ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಪೆಕ್ಟೇಷನ್ ಮಾಡ್ಬೋದಾ ಸರ್ ಈಗ?
ಈಗ ನಾವು ನಮ್ಮ ಸಿ ಎಂ ಮತ್ತೆ ಡಿ ಸಿ ಎಂ ಅಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ನಮ್ಮಲ್ಲಿರುವಂತ ಎಲ್ಲ ಒಂದಷ್ಟು ಮುಖಂಡರುಗಳು ಹೋಗಿದ್ವಿ. ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಸ್ವಲ್ಪ ಇಲ್ಲಿ ಗ್ರಾಂಟ್ಸ್ ಕೂಡ ಬೇಕಾಗಿದೆ ಅಂತ ಸುಮಾರು ಸರಿ ನಾವೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ. ಖಂಡಿತ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಖಂಡಿತ ಇಲ್ಲಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಗೆ ಒತ್ತು ಕೊಟ್ಟು ಶಿಡ್ಲಘಟ್ಟ ಭಾಗದಲ್ಲಿ ಈಗಾಗಲೇ ಸುಮಾರು ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ಇವಾಗ ನಮ್ಮಲ್ಲಿ ಸಿಲ್ಕ್ ಮಾರ್ಕೆಟ್ಗೆ, ಹೈಟೆಕ್ ಮಾರ್ಕೆಟ್ಗೆ ಸುಮಾರು ಇನ್ನೂರು ಕೋಟಿಗೂ ಹೆಚ್ಚು ಅದಕ್ಕೊಂದು ಅನುದಾನ ಕೊಟ್ ಕೊಟ್ಟಿದ್ದಾರೆ ಇಲ್ಲಿ. ಅದು ಅಲ್ಲದೆ ಈ ವಿಶೇಷವಾಗಿ K D B industrial area ಕೂಡ ಇಲ್ಲಿ ಮಾಡಬೇಕು ಅಂತ ಕೂಡ ಒಂದು ಮೂರು ಸಾವಿರ ಎಕರೆ ಅಟ್ ಎ ಟೈಮ್ ಮಾಡಬೇಕು ಅಂತ ಕೂಡ ಹೊರಟಿದ್ದಾರೆ. ಹಂಗಾಗಿ ಆ ಒಂದು ಕೆ ಡಿ ಬಿನಲ್ಲೂ ಕೂಡ ಅದು ರೈತರ ವಿಶ್ವಾಸ ತಗೊಂಡು ಮಾಡಬೇಕು ಅನ್ನೋ ಮಾತು ಕೂಡ ಹೊರಟಿದ್ದಾರೆ. ಅದೇ ರೀತಿ ಇಲ್ಲಿ ಒಳಚರಂಡಿಗೂ ಕೂಡ ನಗರಾಭಿವೃದ್ಧಿ ಇಲಾಖೆಯಿಂದ ಮೂವತ್ತು ಕೋಟಿ ಕೂಡ ಗ್ರಾಂಟ್ಸ್ ಕೊಟ್ಟಿದ್ದಾರೆ. ಹಂಗಾಗಿ ಇನ್ನೂ ಹೆಚ್ಚಿನ ಅನುದಾನಗಳು ಖಂಡಿತ ನೂರಕ್ಕೆ ನೂರು ಬರುತ್ತೆ ಅನ್ನೋ ಭರವಸೆ ಇದೆ. ಅದಕ್ಕೋಸ್ಕರ ನಾನು ಕೂಡ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು, ಕನ್ಸರ್ನ್ ಮಿನಿಸ್ಟರ್ಸ್ ಯಾರಿದ್ದಾರೆ ಅವರಲ್ಲೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹೊಂದುತ್ತೆ. ಅದ್ರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರ ಸಪೋರ್ಟು ಕೂಡ ಅದ್ರ ಜೊತೆಲಿದೆ. ಹಂಗಾಗಿ ಎಲ್ಲ ನಾವು ಒಟ್ಟಾರೆ ಇಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ಅಭಿವೃದ್ಧಿ ಖಂಡಿತ ಆಗೇ ಆಗತ್ತೆ ಅನ್ನೋ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.